ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀನಿ. ನಾನು ಕೂಡ ಆರಾಮದೆ ನೋಡಿರಿ. ಬೊಗಣಿ ಇಟ್ಕೊಂಡೇನಿ ರೀ. ಬೊಗಣಿ ಇಟ್ಕೊಂಡು ಕೇಸಿಂದು ಎಣ್ಣೆ ಹಾಕಿಬಿಟ್ಟು ಬೆಳ್ಳುಳ್ಳಿ ಹಾಕೊಂಡ್ರಿ. ಬೆಳ್ಳುಳ್ಳಿ ಸುಟ್ಟ ನಂತರ ಸ್ವಲ್ಪ ನೀರು ಹಾಕೊಂಡೀನಿ ರೀ. ನೀರು ಹಾಕೊಂಡ ನಂತರ ಸ್ವಲ್ಪ ಖಾರದ ಪುಡಿ ಹಾಕೋತಾ ಇದ್ದೀನಿ ನೋಡಿರಿ. ಖಾರದ ಪುಡಿ ಹಾಕೋ ನಂತರ ಅರ್ಶಿನ ಪುಡಿ ಹಾಕೋಬೇಕು. ಅರ್ಶಿನ ಪುಡಿ ಹಾಕಿ ನಂತರ ಸ್ವಲ್ಪ ಉಪ್ಪು, ಕೊಬ್ಬರಿ ರೀ, ಸಾರಿ ರೀ, ಕೊಬ್ಬರಿ ರೀ. ಕೊಬ್ಬರಿದು ಹುರ್ಕೊಂಡು ಕೇಸಿಂದು, ಒಣ ಕೊಬ್ಬರಿ ರೀ, ಹುರ್ಕೊಂಡು ಕೇಸಿಂದು ಮಿಕ್ಸಿಯಲ್ಲಿ ರುಬ್ಬಿಟ್ಟು ಹಾಕೋತಾ ಇದ್ದೀನಿ ನೋಡಿರಿ. ಸ್ವಲ್ಪ ಚಮಚನ ಆಡಿಸ್ಬೇಕು ರೀ. ಜರ ಚಮಚ ಆಡಿಸ್ಬಿಟ್ಟು ಇವಾಗ ಸ್ವಲ್ಪ ಉಪ್ಪು ಹಾಕೋಬೇಕು ರೀ. ಉಪ್ಪು ಹಾಕಿದ ನಂತರ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋಬೇಕು ರೀ, ಕಮ್ಮಿ ಆಯ್ತು ರೀ. ಉಪ್ಪು ಹಾಕೋ ನಂತರ 2 ನಿಮಿಷ ಡಕ್ಕಣ ಮುಚ್ಚಿ ಬಿಡ್ಬೇಕು ರೀ. ಡಕ್ಕಣ ಮುಚ್ಚಿ ನಂತರ ಅದು ಕುದೀತದಲ್ಲ ರೀ, ಅದು ಕುದಿಯೋದಲ್ಲೇ ಇದು ಮೀನು ಇರ್ತಾವಲ್ಲ ರೀ, ಮೀನು ತೊಳ್ಕೊಂಡು ಕೇಸಿಂದು ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಅದು ಕುದಿಯೋದ್ರಲ್ಲಿ ಇವು ಮೀನುಗಳು ಬಿಡ್ಬೇಕು ರೀ. ಮೀನುಗಳು ಬಿಟ್ಟ ನಂತರ ಜಾಸ್ತಿ ಕೈ ಆಡಿಸ್ಬಾರ್ದು ರೀ, ಒಡೆದು ಹೋಗ್ತಾವೆ ರೀ. ಆಗ ಮೀನು ಪಲ್ಯ ಸಾರು ಚೆನ್ನಾಗಿ ಆಗಲ್ಲ ರೀ. ಹಾಗೆ 2 ನಿಮಿಷ ಅಷ್ಟೇ ಇಟ್ಬಿಟ್ಟು ಕ್ಲೋಸ್ ಮಾಡಿಬಿಡ್ಬೇಕು ರೀ. ಕ್ಲೋಸ್ ಮಾಡಿ ನಂತರ ಕೋಟೆ ಕ್ಲೋಸ್ ಮಾಡಿ ಕೇಸಿಂದು ಈ ಕಡೆ ಪುಟಾಣಿ ಹಿಟ್ಟು ತೋಯಿಸ್ಕೊತಾ ಇದ್ದೀನಿ ನೋಡಿರಿ. ಪುಟಾಣಿ ಅಂದರೆ ಹುರ್ಕೊಂಡು ಕೇಸಿಂದು ಮಿಕ್ಸಿಯಲ್ಲಿ ರುಬ್ಬಿ ತಣ್ಣೀರು ಹಾಕಿ ಕೇಸಿಂದು ಕಲಸ್ಬಿಟ್ಟು ಹಾಕೊಂಡು ನೋಡಿರಿ. ಹಾಕೊಂಡ್ಮ್ಯಾಕ ಗಟ್ಟಿಯಾಗೂ ಬರ್ತದೆ ರೀ ಪಲ್ಯ, ತುಂಬ ಟೇಸ್ಟಿಯಾಗಿಯೂ ಬರ್ತದೆ ರೀ, ಕೆಂಪುನೂ ಆಗ್ತದೆ ರೀ ಪಲ್ಯ, ಚೆನ್ನಾಗಿ ಬರ್ತದೆ ರೀ. ಹಾಗಾಗಿ ನಾವು ಪುಟಾಣಿನೇ ಹಾಕೋದ್ರಿ, ಉಳ್ಳಾಗಡ್ಡಿ ಅದು ಏನೂ ಹಾಕಲ್ಲ ರೀ, ಜಾಸ್ತಿ ಸಾಮಗ್ರಿಗಳು ಹಾಕಿಲ್ಲ ರೀ, ಕಡಿಮೆನೇ ಹಾಕಿ ಕೇಸಿಂದು ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ ನಾನು. ನೋಡಿರಿ, ಅದು ಕುದಿಲಕತ್ತದ ರೀ. ಇಲ್ಲಿ ಕುದ್ದಾದ್ಮ್ಯಾಗ ರೀ ಲಾಸ್ಟಿಗೆ ರೀ ಮಸಾಲೆ ಹಾಕ್ಬೇಕು ರೀ, ತುಂಬ ಚೆನ್ನಾಗಿ ಬರ್ತದೆ ರೀ ಪಲ್ಯ. ಫಸ್ಟಿಗೆ ಹಾಕ್ಬಾರ್ದು ರೀ. ಆದ್ಮ್ಯಾಲಕ್ಕೆ ನೋಡಿರಿ ಇಳಿಸಿದ್ದೀನಿ ನೋಡಿರಿ. ಈಗ ಮಸಾಲೆ ಹಾಕಿಬಿಟ್ಟು ಕೆಳಗಡೆ ಇಳಿಸ್ದ್ರಿ, ಒಂದೇ ಒಂದು ಕುದಿ ಕುದ್ಮ್ಯಾಗ ಕೆಳಗಡೆ ಇಳಿಸ್ಬೇಕು ರೀ. ಇಳಿಸ್ದಾದ ನಂತರ ನೋಡಿರಿ ಯಾವ ರೀತಿ ಆಗ್ತದೆ. ಜಾಸ್ತಿ ಕುದಿಸ್ಬೇಡ್ರಿ. ಮಸಾಲೆ ಹಾಕಿದ್ಮ್ಯಾಕ 2 ನಿಮಿಷ ಒಂದು ಸ್ವಲ್ಪ ಅದು ಮಸಾಲೆ ಜರ ಕುದಿಯೋದು ಕೆಳಗೆ ಇಳಿಸ್ಬಿಡ್ಬೇಕು ರೀ. ಈ ರೀತಿ ಆಗ್ತದೆ ನೋಡಿರಿ ಮೀನಾ ಸಾರು ರೀ. ಆದ ನಂತರ ರೊಟ್ಟಿ ಮಾಡ್ಬೇಕಲ್ರಿ, ರೊಟ್ಟಿ ಮಾಡ್ಕೋತಾ ಇದ್ದೀನಿ ನೋಡಿರಿ. ಪೂರ್ತಿ ವಿಡಿಯೋ ಕಾಣ್ತಾ ಇಲ್ಲರಿ ನಿಮಗೆ. ಫೋನ್ ಹಿಡಿಯೋಕೆ ನಮ್ಮ ಮಗಳು ಹಿಡಿ ಅಂದ್ರೆ ಹೊರಗಡೆನೇ ಓಡೋದಳ್ರಿ. ಹಾಗಾಗಿ ವಿಡಿಯೋ ಕಾಣ್ತಾ ಇಲ್ಲರಿ ಫ್ರೆಂಡ್ಸ, ಕ್ಷಮಿಸ್ಬಿಡ್ರಿ. ರೊಟ್ಟಿ ಮಾಡೋದು ವಿಡಿಯೋನೇ ಕಾಣಿಸ್ತಾ ಇಲ್ಲರಿ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ ಅಂತೇಳಿ ಕೇಸಿಂದು ಸಿಂಪಲ್ಲಾಗಿ ನಾನೇ ಡಬ್ಬಿ ಮೇಲೆ ಇಟ್ಟು ಕೇಸಿಂದು ರೊಟ್ಟಿ ಮಾಡೋ ವಿಡಿಯೋ ತೋರಿಸ್ತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಎಲ್ಲರೂ ಕೂಡ ಕ್ಷಮಿಸ್ಬಿಡ್ರಿ. ರೊಟ್ಟಿ ಹಾಕೋದು ಕೂಡ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ ಫ್ರೆಂಡ್ಸ, ರೊಟ್ಟಿ ಹಾಕೋದು ತೋರಿಸ್ಲಿಲ್ಲ ರೀ ನಿಮಗೆ ಫ್ರೆಂಡ್ಸ, ಕ್ಷಮಿಸ್ಬಿಡ್ರಿ. ಎಲ್ಲರೂ ಕೂಡ ರೊಟ್ಟಿ ಹೆಂಗೆ ಬಂದವ ಅಂತೇಳಿ ಕಮೆಂಟ್ನಲ್ಲಿ ಹೇಳಿ ಫ್ರೆಂಡ್ಸ.